ಹೆಂಡತಿ ಮಗಳು ಬಂದರು ಅವರು ಮನಿ ಇದಾವಂತಪ್ಪ, ಒಂದು 3-4 ಬಾಡಿಗೆನ ಬರೋಲ್ಲ
ಬರ್ರಿ, ಯಾರು ಅವ್ರ?
ಟ್ರೈ ಮಾಡಿ ಹಾಕಿದ್ರೆ ಇನ್ನೂ ಬೇರೆ
ಬಾಡಿಗೆ ಮನಿ ಸಿಗುವಲ್ದಂತ ಮಂದಿ ಅಡ್ಡಾಡ್ತಾರೆ, ಇವ್ರು ಹೆಂಗೆ ಬರುವಲ್ರು? ಕೊಡ್ರಿ ಅವ್ರಿಗೆ ಮತ್ತೆ.
ಒಬ್ರು ಬರೋಲ್ರಂತ.
ಹ್ಞೂ.
ಮತ್ತ ಅದು ರೂಢಿಗೆ ಗತಿಯಾಗಿ ಹೇಳಿದ್ದೆ ಅವ್ರಿಗೆ.
ಹ್ಞೂ.
ಅದಕ್ಕೆ ನಿಮ್ಮ ಜಾಗ ಎಷ್ಟೈತಿ ಅದನ್ನ ಹದ್ದು ಕಟ್ಬಂದ್ ಮಾಡ್ಕೋರಿ.
ಹ್ಞೂ. ಹ್ಞೂ.
5 ಅಮಾಸಿ ದರ್ಗಾ ಹತ್ರಿ,
ಹ್ಞೂ.
ಯಾಕೆ ಬಾಡಿಗೆ ಬರುದಿಲ್ಲ ಅಂತ ಕೂಡಿ ಗದ್ದಿಯಾಗಿ ಹೇಳಿದ್ನಿಲ್ಲಮ್ಮ.
ಹೇಳಿದ್ರ.
ಮತ್ತು ಅದನ್ನ ಹಿಂದ್ಗೋರಿ. ಅದನ್ನು ಕೇಳಿದ್ರ ಮುಖಂದ್ರ
ಹ್ಞೂ ರೀ.
ಯಾವುದು ಇದು ಕದ್ದು ಮುಚ್ಚಿ ಇರು ದೇವರಲ್ಲಿ ಅದು ಖರ್ಚು ಏಟ್ ಬರ್ತೈತೆ ಅಂದ್ರೆ ಖರ್ಚು ಹೇಳಕ್ಕೆ ಅವರು ಕೈ ಕೇಳ,
ಹೌದ್ರಾ?
ಅವ್ರನ್ನ ಕೇಳ.
ಹೌದ್ರಾ? ಹೌದಂತ್ರಿ. ಏ, ಇದ್ದಿದ್ದೇ ಹೇಳ್ಬಿಡ್ತಾರ ಅವರು.
ಮತ್ ಈಗೂ ಅದನ್ನ ಮಾಡ್ಲಾರ್ದ ನಿಮ್ಗ
ನಿಮ್ಮ ಮನೆಗೆ ಬಾಡಿಗೆ ಬರೋದಿಲ್ಲ ಅವ್ರು.
ಕಲ್ಯಾಣ ಇಲ್ಲ.
ಬರ್ರಿ, ನೀವು ಯಾವಾಗ ಬರ್ತೀರಿ ಬರ್ರಿ.
ಯಾವ್ರು ಬರೋದಿಲ್ರಿ.
ಅಲ್ಲ, ನೀವು ನಮ್ಮ ಅನುಕೂಲ ಟೈಮ್ ಅಂತ ದಿವಸ ಹೇಳಿದ್ರೆ ದಿವಸ ಬಂದು.
ಅದ್ರದ್ದು ಇದು ಇರ್ತೈತ್ರಿ, ಮಾಡೋದು ಮಾಡೋದು.
ನೀವು ಕರ್ಕೊಂಡು ಹೋಗೋದು ಮನಿ ತೋರಿಸೋದು ನಿಮ್ಮ ಜವಾಬ್ದಾರಿ.
ಸರಿ, ಯಾರು ಬೇಡ.
ನೀವು ಎಂದ ಕರ್ಕೊಂಡು ಹೋಗ್ರಿ, ನಾಳೆ ಕರ್ಕೊಂಡು ಹೋಗ್ರಿ, ನಾಡ್ದ ಕರ್ಕೊಂಡು ಹೋಗ್ರಿ ಅಂದ್ರೆ 5 ಅಮಾಸಿ ನನ್ನ ದರ್ಗಾ ಹತ್ಬೇಕಿಲ್ಲಿ. ಬಾಡಿಗೆ ಯಾಕೆ ಬರೋದಿಲ್ಲ, ನಿಮ್ಮ ಆಸೆ ಯಾಕೆ ನೆರವೇರೋದಿಲ್ಲ ನಾನು ನೋಡ್ತೀನಿ. ಸ್ವಲ್ಪ ಕೊಡು,
ಚೀಟ್ ಕೊಡಪ್ಪ.
ಕರೆಕ್ಟ್
ಮಗಳಿಗೆ ಒಂದೇನ ನೋಡ್ರಿ, ನಿಮ್ಗೆ ಗೊತ್ತ ಅವ್ರಿಗೆ ಗೊತ್ತ.
ಏನು ಬೇಕು?
ಎಲ್ಲವೂ ಕಲ್ಯಾಣ ಮಾಡ್ತೀನಿ. ಅದು ಮನೆಯಂದ ಮೊದಲ ಬರೋಬ್ಬರಿ ಕಟ್ಬಂದ್ ಮಾಡ್ಕೊಡಿ, ಎಲ್ಲ ಸುದ್ದಾಗ್ತವೆ. ಅದನ್ನ ಒಂದು ಮಾಡಿಕೊಂಡ್ರೆ 101 ನಿಮ್ಮ ಸಮಸ್ಯೆಗಳು ಕಲ್ಯಾಣ. ಒಂದ ಅಲ್ಲ, ಆದ್ರೆ ಅದ್ರ ತಕ್ಕ ನನ್ನ ಬುದ್ಧಿ ನಂಬಕ ದುಡ್ಕೋಬೇಕು.
ಚೀಟ್ ಕೊಡು.
ಏನಾತ್ರಿ? ಕಳ್ಸ್ಕೊಡ್ರಿ. ಸಾಯಂಕಾಲ ನಿಮ್ಮ ಹುಡುಗ ಕಳಿಸ್ತೀನಿ, ನಮ್ಮ ಹುಡುಗ ಕಳ್ಸಿ.
ಇಟ್ಗಿ ಒಬ್ಬ ಹಡಸ್ತ
ಹೊರಗಡೆ ಹುಡುಗ ಕಳಿಸ್ತೀನಿ.
ಇಟ್ಗ್ಯಾರ ಯಾರು ಅದಾರನ್ರಿ?
ಕೆಲಸ
ಆಯ್ತು, ಶೋರೂಮ್ ಮುಂದೆ ಬಿಟ್ಟರೆ ನಮ್ಮ ಹುಡುಗ ಕಳಿಸ್ತೀನಿ.
ನಾನಾಗಲೇ ತರ್ತೀನಿ, ನಾ ತರು ಮಠ ತಾಳ್ಮೆ ಇರು ಅಂತೇಳಿ ಹೇಳಿದ್ನಪ್ಪ.
ಹ್ಞೂ.
ಈಗ ಅವ ಏನಂದ ಅಜ್ಜಗ,
ಹ್ಞೂ.
ಅಜ್ಜ ಅಮಾಸಿ ದಿವಸ ಗದ್ದಲ್ದಾಗ ಇರ್ತಾನಪ್ಪ,
ಹ್ಞೂ.
ಗುರುವಾರ ಐತಾರ ಬರ್ಬೇಕು ಅಂದ. ಆ ಮಾತಿಗೆ ಏನಂದ,
ಹೌದ್ರಾ? ಅಂದಂದು.
ಮತ್ತು ಅಜ್ಜ ನಾನಾಗಲೇ ತರ್ತೀನಿ, ನಾ ತರು ಮಠ ತಾಳ್ಮೆ ಇರು ಅಂದ ಅಂತ.
ಶೋರೂಮ್.
ಅದಕ್ಕೆ ನಾ ಬಂದಿಲ್ಲ ಅಂದ.
ಹ್ಞೂ.
ಹೌದ್ರಾ?
ಹೋಗಿ ಲೇಟ್
ಅದು ಮುಂದಕ್ಕೆ ಹೊಂಟೈತನಪ್ಪ ಹಂಗ.
ಹ್ಞೂ.
ಅದಕ್ಕೆ ಓಂ ಪತ್ತಂ ಶ್ರೀಕಾರಕನು ಏನು ಹೇಳಿನಿ, ಒಂದು ವಸೀಲಿ ಐತಿ. ಈ ಪ್ರಶ್ನೆ ಈ ನುಡಿ ಹೇಳಿದ್ ದ್ಯಾಸ ಐತೆನ?
ಆಯ್ತು, ಕೋರ್ಟ್ನಾಗ ಐತ್ರಿ ಅದು. ಈಗ ಕೋರ್ಟ್ಲಿಂದ ಆಗ್ಬೇಕು, ಸುಪ್ರೀಂ ಕೋರ್ಟ್ ದೆಹಲಿಯಿಂದ ಆಗ್ಬೇಕು.
ನಾ ಹೇಳಿದ್ದು ಖರೇವೋ ಸುಳ್ಳು?
ಖರೆ ಹೌದು. ಆದ್ರೆ ಇಲ್ಲಿ ಧಾರವಾಡ ಕೋರ್ಟ್ನಾಗ ಇದ್ದಾಗ ಹೇಳಿದ್ರಿ ನೀವು, ಅಲ್ಲಿ ಕೋರ್ಟ್ಲಿಂದ ಮತ್ತೆ ದೆಹಲಿ ಕೋರ್ಟಿಗೆ ಹೋಗ್ಬೇಕು.
ಆ ಶೋರೂಮಾಗ ಅದ ಹುಡುಗ ಮುಂದೆ ಅವ ನಮ್ಮ ಹುಡುಗ
ಎಲ್ಲೇ ಇರ್ಲಿ, ಅದು ಯಾವ ಕೋರ್ಟ್ಗೆ ಹೋಲಿ, ಅದ CID ಆಟ
ಹ್ಞೂ.
ಶೋರೂಮ್ ಕಳಿಸ್ತೀನಿ.
ಆಡಿಸಕತ್ತೈತಿ ಅದನ್ನ. ಎದರಾಸೆಕ ಇದರ
ಆಯ್ತು, ಟ್ಯಾಂಕ್ ಬರೋದಿತ್ತು. ಹೋಗಿ ಪಟ್ಟ ಕಳಿಸ್ತೀನಿ, ಹುಡುಗ ನಿಂತಾನ.
ಅದನ್ನೊಟ್ಟು ಬಾಯಿಗೆ ವರ್ಷಪ,
ಅಲ್ಲೇ ಇಡು, ಅಲ್ಲೇ ಇಡು, ನಡೀತೈತಿ.
ಅದನ್ನ ಬಾಯಿಗೆ ವರ್ಷಿದ್ರೆ ನಿನ್ನ ಕೆಲಸ ಆಕ್ಕತಿ ಅಂತನೂ ಹೇಳಿ.
ಕೊಟ್ಟಿವ್ರಿ ಅಜ್ಜಾರ, ಎಲ್ಲರೂ ಕೂಡಿಸಿ 15,000 15,000 ರೂಪಾಯಿ ಕೊಟ್ಟಿವ್ರಿ ಕೂಡಿಸಿ ರೊಕ್ಕನೂ ಕೊಟ್ಟಿವ್ರಿ. ಈಗ ಮೇನ್ ಮತ್ತೆ ವಕೀಲರು ಕೂಡಿಸಿ ಬೇರೆ ವಕೀಲರು ಕೊಟ್ಟಿವಿ ಎಲ್ಲ. ಈಗ ಅಲ್ಲಿ ವಕೀಲರಿಗೆ ಕೊಡ್ಬೇಕಲ್ರಿ, ಅಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ವಕೀಲರು ಕೊಡ್ತಾರೆ.
ನವೆಂಬರ್ದಾಗ
ಹೌದಾ?
ನಾನು ಅದನ್ನು ನಿನ್ನ ನೌಕರಿದು ತರುವ ಆಶೀರ್ವಾದ ಆಲೋಚನೆ ನಮ್ಮ ಇದೊಂದು ತಿಂಗಳು ಮುಗೀತು. ನವೆಂಬರ್
ನಾವು ಮುಗೀತ್ರ ಅಜ್ಜಾರ, ಡಿಸೆಂಬರ್ ಈಗ.
ಡಿಸೆಂಬರ್.
ಡಿಸೆಂಬರ್ ಒಂದು ತಿಂಗಳೈತಿಲ್ಲ,
ಹ್ಞೂ.
2025ನೇ ಇಸ್ವಿ ಹೊಸ ವರ್ಷ ಆಗತ್ತಿಲ್ಲ.
ಹೊಸ ವರ್ಷ. ಹ್ಞೂ.
ಹೊಸ ಹೊಸ ವರ್ಷ ರೀ.
ಹೊಸ ವರ್ಷದಾಗ ನಿನ್ನ ಹೊಸ
ನಾನು ಅದನ್ನ ಕೇಳ್ತೀನಿ, ಅದು ಹೊಸ ವರ್ಷಕ್ಕೆ ಹೊಸ ಮನುಷ್ಯ ಮಾಡೋದು
ಈಗ ನಾನ ಹೇಳಕತ್ತೀನಿ,
ಆಯ್ತು.
25ನೇ
ಹಾಂ ಸರ್. ಜಾಸ್ತಿ ಬರಪ್ಪ.
ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡಿ.
ಚಲೋ ಐತನೇ ಅದೇ ಈ ವರ್ಷದಾಗ 25 ಇಸ್ವಿ.
ಹಾಂ, ಬೋಲೆ ಟ್ಯಾಂಕ್
ಮುಂದೆ ಬರೋದು ಹೇಳ ಭವಿಷ್ಯ ನಮಗೆ.
ಹೋಗಿ.
ಒಟ್ಟು ಯಾವ್ದು ಹಿಡಿದಿದ್ದು ಬಂಗಾರ ಆಗ್ಬೇಕು ನೋಡು.
ಇದು ಇನ್ನೂ ಒಂದು ತಿಂಗಳೈತಪ್ಪ.
ಒಂದ್ ತಿಂಗಳು ಮುಗೀತಿ ಇವತ್ತಿಗೆ, ನಾಳೆದು ಒಂದು, ಇವತ್ತು ಒಂದ, ಇವತ್ತು ಒಂದು ಡಿಸೆಂಬರ್ ಚಲೋ ಆತ.
ನಾನು ಹಿಂದಕ್ಕ ಕುರುಡಿಗಿ ಗದ್ಗಿಯಾಗ ಹೆಬ್ಬಳ್ಳಿ ಗದ್ಗಿಯಾಗ ಏನಂತ ಹೇಳಿದ್ದೆ, 2024 ಇದು ದಾಟ್ಬೇಕು.
ಹೌದು, ಆಗ್ಯಾವ, ಮನೆ ಆಗ್ಯಾವ ಸಹಿತ ಹೇಳಿವಿ ನಾವು.
ಅಲ್ಲಿ ಮಠ ಈ ಕಂಟಗ ಇವು ದುರ್ಮರಣ, ಇವು ಆಕ್ಸಿಡೆಂಟು, ಉರ್ಲ್ ಹಾಕೋಳು ಎಲ್ಲ ಇರುವುದಪ್ಪ ಅಂತ ಹೇಳಿದ್ದೆ.
ಹಾಂ. ಹ್ಞೂ. ಹೌದು, ಹೇಳಿ.
ಆ ಥರ ಆಗೈತಿಲ್ಲ.
ಆಗೈತೆ.
2024 ಗೆದ್ರಿ.
ಹ್ಞೂ.
ಐದು ಹೆಂಗೈತಿ ಹೇಳಿ.
ಇನ್ನು 2025 ಹೊಸ ವರ್ಷ, ಇಡೀ ಜಗತ್ತಿನ ಹೊಸ ಮನುಷ್ಯರೈತಿ.
ಹ್ಞೂ. ಸಾಕು ನಿನ್ನ ಆಶೀರ್ವಾದ, ಸದಾ ಆಶೀರ್ವಾದ ಮಾಡು.
ಹೊಸ ಮನುಷ್ಯರ ಬೇಷ.
ಯಾಕಪ್ಪ?
ಮತ್ತೇನು ಹೇಳಿಪ್ಪ?
ಹ್ಞೂ.
ಹಂಗ ಮುಂದೊಂದು ಏನಾರ ಆಗುದಿದ್ರೆ ಹೇಳಿಬಿಟ್ಟಿರ್ತೀನಿ ನಾ ಅಡ್ವಾನ್ಸ್,
ಹೌದು.
ಮುಂಚಿತವಾಗೇ ನಿಮಗೆ ತಿಳಿಸಿರ್ತೀನಿ, ಹೌದಲ್ಲ?
ತುಂಬಾ.
ಈ ಹೊಸದಾಗಿ ಅಣ್ಣಿಗೇರಿಯಿಂದ ಒಂದು ಹೆಣ್ಮಗಳು ಬಂದ, ಗಂಡ ಹೆಂಡತಿ ಬಂದಾರ ನೋಡಪ್ಪ ಅವ್ರು ಅಣ್ಣಿಗೇರಿಯಾರ.
ಅಣ್ಣಿಗಿರಿಯರು ಯಾರು ಬರ್ರಿ.